ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ಇವತ್ತೊಂದು ವಾಸ್ತವಿಕತೆಗೆ ಅತ್ಯಂತ ಹತ್ತಿರವಾದ ಕಥೆಯನ್ನು ಹೇಳ್ತೀನಿ. ಬೇಲೂರು ಮಠದಲ್ಲಿಯ ಕಾರ್ಯಕ್ರಮ ಮುಗಿಸ್ಕೊಂಡು ಹೌರಾ ಮಾರ್ಗವಾಗಿ ಕಲ್ಕತ್ತಾಗೆ ಕರ್ಜಿಗೆಯವರು ಬರ್ತಿದ್ರಂತೆ. ಅವರು ಬರ್ತಿದ್ದ ಕಾರಿನ ಚಾಲಕನಿಗೆ ಸುಮಾರು 50 ವರ್ಷ ವಯಸ್ಸಿರಬಹುದು. ನಿಧಾನವಾಗಿ ಕಾರು ನಡೆಸ್ತಾ ಇದ್ದ. ಯಾವ ರಸ್ತೆಯ ನಿಯಮವನ್ನು ಉಲ್ಲಂಘಿಸದೆ ತನ್ನ ದಾರಿಯಲ್ಲಿ ಸಾಗ್ತಾ ಇದ್ದ. ಸಾಮಾನ್ಯವಾಗಿ ಕಲ್ಕತ್ತಾದ ರಸ್ತೆಗಳಲ್ಲಿ ಅಷ್ಟೊಂದು ನಿಯಮಬದ್ಧವಾಗಿ ವಾಹನ ನಡೆಸೋರನ್ನು ಕಾಣೋದು ತುಂಬ ಕಷ್ಟ. ಮೊದಲೇ ತುಂಬ ಇಕ್ಕಟ್ಟಾದ ರಸ್ತೆಗಳು, ಎಲ್ಲ ತರಹದ ವಾಹನಗಳು, ಸೈಕಲ್, ತಳ್ಳುಬಂಡಿ, cycle rickshaw, auto rickshaw, car, bus ಅದರಲ್ಲಿ ಪೈಪೋಟಿಯಿಂದ ನುಗ್ತವೆ. ಈ ವಾಹನಗಳ ಗದ್ದಲದಲ್ಲಿ ಪಾದಾಚಾರಿಗಳು ತಮ್ಮ ಜೀವವನ್ನು ಕೈಯಲ್ಲಿ ಹಿಡಿದುಕೊಂಡು ಓಡಾಡಬೇಕು. ವಾಹನ ಚಾಲಕರಿಗೆ ತಲೆ ಬಿಸಿಯಾಗಿ ಹೋಗ್ತದೆ. 1 ಕಿಲೋಮೀಟರ್ ಸಾಗಬೇಕಾದರೆ ಅರ್ಧ ಗಂಟೆ ಬೇಕಾಗ್ತದೆ. ಈ ಟ್ರಾಫಿಕ್ ಅವಾಂತರವನ್ನು ಎದುರಿಸುವಾಗ ಚಾಲಕರ ರಕ್ತದೊತ್ತಡ ಏರ್ತದೆ, ಕೋಪ ತಾರಕಕ್ಕೇರ್ತದೆ. ಆದರೆ ಇವರ ಕಾರಿನ ಚಾಲಕ ಮಾತ್ರ ತಣ್ಣಗೆ ಕುಳಿತು ಸರಿಯಾದ ರೀತಿಯಲ್ಲಿ ಚಾಲನೆ ಮಾಡ್ತಾ ಇದ್ದ. ಆಗ ಇವರ ಕಾರಿನ ಹಿಂದೆ ಒಂದು ಕಾರು ರಭಸವಾಗಿ ಬರ್ತಾ ಇತ್ತು. ಹಿಂದಿನ ಕಾರಿನ ಚಾಲಕ ಒಂದೇ ಸಮನೆ ಹಾರ್ನ್ ಬಾರಿಸ್ತಾ ಇದ್ದ, ಹೆಡ್ಲೈಟ್ ಹಾಕ್ತಾ ಇದ್ದ. ಅವನಿಗೆ ಬೇಗನೆ ಮುಂದೆ ಹೋಗುವ ಅವಸರ, ತಾಳ್ಮೆ ಇಲ್ಲ. ಬಲಭಾಗದಿಂದ ಮುಂದೆ ಹೋಗೋದನ್ನು ಬಿಟ್ಟು ಎಡಭಾಗದಿಂದ ನುಗ್ಗಿಯೇ ಬಿಟ್ಟ. ಒಂದು ಚೂರು ಹೆಚ್ಚು ಕಡಿಮೆಯಾಗಿದ್ದರೂ ಇವರ ಕಾರಿನ ಎಡಭಾಗ ಕಿತ್ಕೊಂಡೇ ಹೋಗ್ತಾ ಇತ್ತು. ಅವನು ಹಾಗೆಯೇ ಕಾರು ನುಗ್ಗಿಸ್ದ. ಮುಂದಿದ್ದಂಥ ಆಟೋ ರಿಕ್ಷಾಗೆ ಹೊಡೆದೇ ಬಿಟ್ಟ. ಅದು ತಲೆ ಕೆಳಗಾಗಿ ಉರುಳು ಬಿತ್ತು. ನಂತರ ಈ ಕಾರು ರಸ್ತೆಯ ಪಕ್ಕದಲ್ಲಿ ನಿಂತಿದ್ದ ತರಕಾರಿ ಮಾರುವ ತಳ್ಳುಗಾಡಿಗೆ ಹೊಡೆದು ಅದನ್ನು ಕೂಡ ಉರುಳಿಸ್ಬಿಡ್ತು. ಕಾರು ನಿಂತು. ಅದರಲ್ಲಿದ್ದ ಕಾರಿನ ಚಾಲಕ ಒಂದೇ ಸಮನೆ ಕಿರ್ಚಿಕೊಂಡು ಎಲ್ಲರನ್ನೂ ಜೋರಾಗಿ ಬೈತಾ ಇದ್ದ. ತಪ್ಪು ಅವನದೇ ಇದ್ದರೂ ಎಲ್ಲರಿಗೂ ಶಾಪ ಹಾಕ್ತಾ ಇದ್ದ. ಕರ್ಜಿಗೆಯವರ ಕಾರಿನ ಚಾಲಕನಿಗೂ ಕೂಡ ಅವಾಚ್ಯವಾಗಿ ಬೈತಾ ಇದ್ದ. ಆಶ್ಚರ್ಯವೆಂದರೆ ಇವರ ಚಾಲಕನಿಗೆ ಒಂಚೂರು ಕೂಡ ಸಿಟ್ಟು ಬಂದಿರಲಿಲ್ಲ. ಅವನು ನಗ್ನಗ್ತಾ ಅವನ ಕಡೆಗೆ ಕೈ ಮಾಡಿ ಬಂಗಾಳಿ ಭಾಷೆಯಲ್ಲಿ ನಮಸ್ಕಾರ, ಶುಭವಾಗಲಿ ಅಂತ ಹೇಳಿ ಮುಂದೆ ನಡೆದು ಬಿಟ್ಟಿದ್ದರು. ಆಗ ಕರ್ಜಿಗೆಯವರು ಕೇಳಿದ್ರಂತೆ, ಅವನು ಹಾಗೆ ನಿಮ್ಮನ್ನು ಬೈತಾ ಇದ್ದಾನಲ್ಲ, ನಿಮಗೆ ಕೋಪ ಬರದಿದ್ದದೇ ಆಶ್ಚರ್ಯ ಅಂತ. ಆಗ ಅವನು ಹೇಳಿದಂತೆ, ಸರ್, ನಾವು ಕಸದ ಲಾರಿಗಳ ಹತ್ತಿರ ಹೋಗಬಾರ್ದು. ಯಾವುದು ಕಸದ ಲಾರಿ ಅಂತ ಕೇಳಿದ್ರು ಕರ್ಜಿಗೆಯವರು. ಅದಕ್ಕವನು, ಯಾರ ಮನಸ್ಸಿನಲ್ಲಿ ಕೋಪ, ತಾಪ, ಅಸೂಯೆ, ಮತ್ಸರ, ಅಸಹನೆಗಳು ತುಂಬಿಕೊಂಡಿರ್ತವೆಯೋ ಅವರೆಲ್ಲ ಕಸದ ಲಾರಿಗಳಿದ್ದಂತೆ.
ಈ ಲಾರಿಗಳು ಕಸ ಕೊಳಕುಗಳನ್ನು ತುಂಬಿಕೊಂಡು ಚಲಿಸ್ತವೆ. ಆದಷ್ಟು ಅವುಗಳ ಹತ್ತಿರ ಹೋಗಬಾರ್ದು. ಹೋದರೆ ಕೊಳಕು ವಾಸನೆ ಹೊಡಿತದೆ, ತಲೆಯ ಮೇಲೆಯೂ ಕಸವು ಬೀಳ್ಬೋದು. ಈಗ ಆ ಕಾರು ಡ್ರೈವರ್ ಕಸದ ಲಾರಿ ಇದ್ದ ಹಾಗೆ. ಆದ್ದರಿಂದ ದೂರದಿಂದಲೇ ನಮಸ್ಕಾರ ಹೇಳಿ ಮುಂದೆ ಹೋಗೋದು ಕ್ಷೇಮ ಅಂತ ಹೇಳಿ ಬಂದೆ ಅಂದ. ಹೌದಲ್ಲ, ನಾವು ಕೂಡ ಗಮನಿಸಬೇಕಾದಂಥ ವಿಷಯ ಇದೇ ಅಲ್ವಾ? ಸುತ್ತಮುತ್ತಲೂ ಅನೇಕ ಕಸದ ಲಾರಿಗಳು ಕಾಣ್ತವೆ. ಕಸ ತುಂಬಿಕೊಂಡು ಸಾಕ್ತವೆ. ಕಸ ಹೊರಗೆ ಚೆಲ್ತಾ ಇರ್ತದೆ. ಜನ ಮಾತನಾಡುವ ಕೆಟ್ಟ ಮಾತುಗಳು, ಕೊಳಕು ಹವ್ಯಾಸಗಳು ಇವೆಲ್ಲ ಕಸವೇ. ರಸ್ತೆಯ ಬದಿಯಲ್ಲಿ ನಾಚಿಕೆ ಇಲ್ಲದೆ ಕೆಲವರು ಮೂತ್ರ ವಿಸರ್ಜನೆ ಮಾಡೋರು, ರಸ್ತೆಯಲ್ಲಿ ಉಗುಳೋರು, ಪ್ರಾಣಿಗಳಿಗೆ ಹಿಂಸೆಯನ್ನು ಕೊಡೋರು, ಇವರೆಲ್ಲರೂ ಕಸದ ಲಾರಿಗಳಿಗೆ ಉದಾಹರಣೆಗಳೇ ಅಲ್ವಾ? ಆತ್ಮೀಯರೇ, ಈ ಕತೆ ಹೇಳಲಿಕ್ಕೆ ಕಾರಣ ಇಷ್ಟೆ. ನಾವು ತುಂಬ ಹುಷಾರಾಗಿರಬೇಕು. ಕಸದ ಲಾರಿಗಳ ಹತ್ತಿರ ಹೋಗದೇ ಇರುವುದು ಮಾತ್ರವಲ್ಲ, ನಾವು ಕಸದ ಲಾರಿಗಳಂತಾಗದೇ ಇರೋ ರೀತಿಯಲ್ಲಿ ಎಚ್ಚರಿಕೆ ವಹಿಸಬೇಕಾಗತ್ತೆ. ಮನಸ್ಸಿನಲ್ಲಿ ಕೋಪ, ಮತ್ತೊಬ್ಬರ ಬಗ್ಗೆ ಕೆಟ್ಟ ಭಾವನೆ, ಮತ್ಸರ, ಅಸೂಯೆ ಇಂತಹ ಭಾವನೆಗಳು ಚಿಗುರೊಡೆದ ತಕ್ಷಣ ನಮಗೆ ಕಸದ ಲಾರಿಯ ನೆನಪಾಗಬೇಕು. ತಕ್ಷಣವೇ ಅದನ್ನು ಹೊರಹಾಕಿ ಶುದ್ಧ ಮಾಡಿಕೊಂಡ್ರೆ ನಾವು ಕಸದ ಲಾರಿಯಾಗೋದು ತಪ್ತದೆ. ಕತೆ ಅರ್ಥ ಆಗಿದೆ, ಇಷ್ಟ ಕೂಡ ಆಗುತ್ತೆ ಅಂತ ಭಾವಿಸ್ತೀನಿ. ಕೇಳಿದ್ದಕ್ಕೆ ಧನ್ಯವಾದ.